ಮಾಡಲಿಕ್ಕೆ ಮತ್ತೆ ಯಾರು ತಪ್ಪಿತಸ್ಥರಿದ್ದಾರೆ, ಯಾರನ್ನು ಏನೇನು ತೊಂದರೆ ಆಗಿದೆ, ಅದನ್ನೆಲ್ಲ ನಾನು ಡೀಟೇಲ್ ಆಗಿ ಸ್ಟಡಿ ಮಾಡಿ ನಾನು ನಿರ್ದಾಕ್ಷಿಣ್ಯವಾದ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ನಾನು ಬಂದಿದ್ದೇನೆ. ಅರ್ಥ ಆಯ್ತಾ? ಯಾರಿಂದನೇ ತಪ್ಪಾಗಿರ್ಬೋದು, ನಿಮ್ಗೆ ಅನ್ಸಿ ನಿಮಗೆ ಗೊತ್ತಿದೆ ಯಾರಿಂದ ತಪ್ಪಾಗಿದೆ, ಯಾರಿಂದ ಏನಾಗಿದೆ ಅಂತ ಗೊತ್ತಿದೆ. ಅದನ್ನ ನಾನು ಯಾವುದೇ ಮುಲಾಜಿಲ್ದೇನೆ ಅದಕ್ಕೆ ಕ್ರಮ ತೆಗೆದುಕೊಳ್ತೇನೆ, ಆಕ್ಷನ್ ತೆಗೆದುಕೊಳ್ತೇನೆ. ಮತ್ತೆ ಕಾನೂನು ಪ್ರಕಾರ ನಾವು ಈ ಕೇಸ್ನ ತೆಗೆದುಕೊಂಡೋಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡೋ ಕೆಲಸ ನಾವು ಮಾಡ್ತೇವೆ. ನೀವೆಲ್ಲ ನಮ್ಮ ಮೇಲೆ ವಿಶ್ವಾಸ ಇರಲಿ, ಭರವಸೆ ಇರಲಿ.
ವಿಶ್ವಾಸ ಇದೆ ಸರ್.
ಸರ್, ವಿಶ್ವಾಸ ಇದೆ.
ತಪ್ಪಿತಸ್ಥರ ಮಾತ್ರ ಬಿಡಬಾರ್ದು.
ಬಿಡಬಾರ್ದು, ಬಿಡಲ್ಲ ನಾವು.
ನಮಗೆ ಈಗ ಬಾಡಿ, ಅವನು ಸತ್ತಿದ್ರೆ ಅವನ ಬಾಡಿ ಆದ್ರೂ ಏನಾದ್ರೂ ನಮಗೆ ತೋರಿಸ್ಬೇಕು.
ಬಿಡೋದಿಲ್ಲ. ಆಯ್ತು.
ನಮಗೆ ಈಗ ನೋಡ್ಬೇಕು ಅದನ್ನು.
ಆಯ್ತಾಯ್ತು, ಅದು ಮಾಡ್ತೇವೆ.
ನೋಡ್ಲೇಬೇಕು. ನಾವು ನೋಡದೆ ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ ಯಾವುದಕ್ಕೂ ಅವಕಾಶ ಕೊಡುದಿಲ್ಲ.
ನೋಡಿ, ಏನೇನೋ ನೀವೇನ್ ಕೇಳ್ತೀರಾ, ಕಾನೂನು ಪ್ರಕಾರವಾಗಿ ಅದು ಮಾಡೇ ಮಾಡ್ತೀವಿ.
ಸರ್.
ತಪ್ಪಿತಸ್ಥರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯದ ಕ್ರಮ ತೆಗೆದುಕೊಳ್ತೀವಿ.
ಸರ್, ಸರ್, ಒಂದು ನಿಮಿಷ. ಅವ್ರು ಕರೆಕ್ಟಾಗಿ ಕೇಳ್ತಾರೆ.
ಸರಿ.
ಅವ್ರು ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ ಅಂತ ನಮ್ಗೆ ಅವನು ಕೂಡಲೇ ಬರ್ಬೇಕು, ನಮ್ಮ ಎದುರಿಗೆ ಬರ್ಬೇಕು.
ಈಗ ನೋಡಿ, ನೀವೆಲ್ಲ ಒಂದ್ ನಿಮಿಷ. ಇಲ್ಲ ಇಲ್ಲ,
ಆಯ್ತಾ?
ನೋಡಿ.
ಅದು ನಿಲ್ಬೇಕಾದ್ರೆ ನಾವು ಏನ್ ಮಾಡುದು?
ಏ.
ಈಗ
ನೋಡಿ, ಹುಡುಗನ ಅಮ್ಮ ಮಾತಾಡ್ತಾರೆ, ಕೇಳಿ ಸ್ವಲ್ಪ.
ನೋಡಿ, ಹುಡುಗನ ಅಮ್ಮ ಮಾತಾಡ್ತಾರೆ.
ತಾಯಿ ಮಾತಾಡ್ತಾರೆ, ಕೇಳಿ ಒಂದ್ ಸ್ವಲ್ಪ.
ಯಾರು ಪೊಲೀಸರ ಅವನ ಜೊತೆ ಇನ್ವಾಲ್ವ್ ಆಗಿದ್ದಾರೆ, ಅವರಿಗೆ ಜಾಬ್ ಕೊಡಬಾರ್ದು. ಅವರನ್ನು ತೆಗಿಬೇಕು.
ಅದೆಲ್ಲ ನಾವು ಅದಕ್ಕೆಲ್ಲ
ಇಲ್ಲಿಂದ ತೆಗಿಬೇಕು ಸರ್, SI ಇಲ್ಲಿ ಇರಬಾರ್ದು.
ಆಯ್ತಾಯ್ತು,
SI, police ಯಾರು? ನಾವು ಇಪ್ಪತ್ತು
ಸರಿ, ಆಯ್ತು. ಅದ್ರ ಬಗ್ಗೆ ಅವ್ರು ಮಾತಾಡಿದ್ದಾರೆ.
ಇವರಿಗೆ ಗೊತ್ತುಂಟು, ಹೆಣ ಅವನನ್ನು ಕೊಂದಿದ್ದಾರೆ ಅಂತ ಇವರಿಗೆ ಗೊತ್ತುಂಟು ಪೊಲೀಸರು.
ಅದ್ರ ಬಗ್ಗೆ ಇವ್ರು ಮಾತಾಡಿದ್ದಾರೆ.
ಪಂತ ಪೂರ ಪಂತ
ಎಲ್ಲದೂ ಹೇಳಿದ್ದಾರೆ.
ನಮ್ಮನ್ನು ನಲಿಸಿಲ್ಲ ಬಿಟ್ಟೊಟ್ಟು.
ನಮ್ಮ ಅಗ್ಲಕ್ಕೆ
ಎಲ್ಲದೂ ಹೇಳಿದ್ದಾರೆ ಇವರು.
ಹೌದು ಸರ್, ನಿಮ್ಮ ಮಾತು ನಾನು ಕೇಳ್ತೇನೆ.
ನೋಡಿಮ್ಮ, ನೋಡಿ, ಎಲ್ಲದೂ ನೋಡಿ, ಪ್ರಸಾದ್ ಅವರು ಮತ್ತೆ ಇನ್ನಿತರರು ಎಲ್ಲರೂ ನಮಗೆ ಹೇಳಿದ್ದಾರೆ. ನನಗೆ ನಿಮ್ಮ ನುಡಿಲಿ ನಿಮ್ಮ ಪರವಾಗಿ ಇವರು ಮಾತಾಡಿದ್ದಾರೆ. ಎಲ್ಲ ಮಂದಟ್ಟಾಗಿದೆ ನನಗೆ. ನಾನು ಕ್ರಮಗಳನ್ನು ತೆಗೆದುಕೊಳ್ತೇನೆ, ಆಯ್ತಾ? ಆಕ್ಷನ್ ತಗೊಳ್ತೀವಿ, ನಾವು ಆಕ್ಷನ್ ತಗೊಳ್ತೇವೆ.
ಯಾವಾಗ ಯಾವಾಗ ಸರ್? ಯಾವಾಗ ಸರ್? ಯಾವಾಗ?
ಸರ್, ಯಾರಿಗಾದ್ರೂ ತಾಯಿ ಮಗ.
ನಮಗೆ ಕೊಳ್ತೋದ ನಂತರ ಅದನ್ನು ನಾವು ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ನಮಗೆ ಅದು ಕೊಳ್ತಾದ ನಂತರ ನಾವು ಅದನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೆ ಈಗ ಮುಖ ನೋಡ್ಬೇಕು.
ಸರ್.
ನಮಗೆ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ ಸರ್. ನಾವು ಅದನ್ನು ಮುಖ ನೋಡ್ಬೇಕು. ನಮಗೆ ಕೊಳ್ತದನ್ನು ನಾವು ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
ಮಣಿಪರ್ಚಿ ಮಣಿಪರ್ಚಿ ರಾಜೇಶ್ವರಿ ಪುಡಿ ಲೆಫ್ಟ್ ಮಣಿಪರ್ಚಿ ಮಣಿಪರ್ಚಿ.
ಸರ್,
ಇತ್ತೇನೆ.
ಇತ್ತೇನೆ.